ಪಾರ್ಥ, ನನ್ನನ್ನು ಆ ಯುದ್ಧದ ಪರಿಯನ್ನು ನೆನಪಿಸುತ್ತಾ ಇದ್ದೀಯ.
ಸರಿ.
ಅಂದೇ ನಾನು ವಿಚಾರವನ್ನು ಮಾಡಿದ್ದೇನೆ.
ಏನು?
ವಿಚಾರ ಮಾಡದೆ ನಾನು ಮುಂದಾದದ್ದಲ್ಲ. ದ್ರೋಣಾಚಾರ್ಯರು ಆಡಿದಂತಹ ಮಾತು ಸೇನಾನಾಯಕರಾಗಿದ್ದಾಗ ಹೇಗೆ ಮಾಡು ಅಂತ ನನ್ನನ್ನು ಕರೆದು ಹೇಳಿದಾಗ ನಾನೇ ಅವರಲ್ಲಿ ಪ್ರಶ್ನೆ ಮಾಡಿದ್ದೇನೆ.
ಏನಂತ?
ಇದು ನ್ಯಾಯವಾದೀತೆ ಅಂತ ಕೇಳಿದಾಗ ಅವರು ಹೇಳಿದ್ದು, ನ್ಯಾಯವ ಅನ್ಯಾಯವೋ ಅದು ನಮಗೆ ಸಂಬಂಧಪಟ್ಟದ್ದಲ್ಲ, ಪಾಪವ ಕರ್ಮವೋ ಅದೆಲ್ಲವೂ ತಾಗುವುದಿದ್ದರೆ ನಮಗೆ ಆಜ್ಞಾಪಿಸಿದಂತಹ ದೊರೆ ಇದ್ದನಲ್ಲ ಅವನಿಗಲ್ಲದೆ ನಮಗೇನು ಆಗ್ಲಿಕ್ಕಿಲ್ಲ.
ಏನು ಉತ್ತರ ಬಂತಲ್ಲಿ?
ಆದ್ದರಿಂದ ಇದು ಸರಿ ಎಂದು ಅವರು ಆಡಿದ ಮೇಲೆ ಆ ರೀತಿಯಾದಂತಹ ಯುದ್ಧವನ್ನು ನಾನು ಮಾಡಬೇಕಾಯಿತು.
ಆತ್ಮಸಾಕ್ಷಿಯಾಗಿ ಮಾಡಿದ್ದು ನೀನಲ್ವಾ?
ಆಹಾ. ಮತ್ತೆ ನೀನು ಹೇಳಿದ್ದೀಯಲ್ಲ, ಗೋಕರ್ಣದ ಕಥೆಯನ್ನ ಇಂದು ನನಗೆ ನೆನಪಿಸುತ್ತಾ ಇದ್ದೀಯ.
ಏನು? ನಿನ್ನ ಕಳ್ಳತನಕ್ಕೆ ಕೈಗನ್ನಡಿ.
ಅದರ ಅವಶ್ಯಕತೆ ಈಗ ಬರುವುದಿಲ್ಲ.
ಮತ್ತೇನು? ಮತ್ತೆ?
ಇಂದು ನಡೆಯಬೇಕಾದದ್ದು ಕರ್ಣಾರ್ಜುನರ ಕಾಳಗ.
ಓ.
ಇಂದಿನ ಯುದ್ಧದಲ್ಲಿ ಜಯವನ್ನ ನೀನು ಕಾಣಬೇಕು ಎನ್ನುವಂತಹ ಆ ಯೋಚನೆ ನಿನಗಿದ್ದರೆ ನೀನು ಬಂದರೆ ಆಗ್ಲಿಕ್ಕಿಲ್ವೋ?
ಯಾರು?
ಕರಸು ಭಾರ್ಗವ.